shivamogga ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಜೂನ್ ಇಪ್ಪತ್ತ್ ಮೂರರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ kuvempu ರಂಗಮಂದಿರದಲ್ಲಿ ಪ್ರತಿಭಾ ಪುರಸ್ಕಾರ, ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಮತ್ತು ನವೀಕೃತ ಸರ್ಕಾರಿ ನೌಕರರ ಭವನ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸುವರು. shivamogga ಪ್ರೆಸ್ ಟ್ರಸ್ಟ್ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಸಿಎಸ್ ಷಡಾಕ್ಷರಿ ಅವರು ಈ ಕುರಿತು ವಿವರಣೆಯನ್ನ ನೀಡಿದರು. ಇದೇ ಸಂದರ್ಭದಲ್ಲಿ ನೂತನ ಜನಪ್ರತಿನಿಧಿಗಳನ್ನ ಅಭಿನಂದಿಸಲಾಗುವುದು ಎಂದ ಅವರು, ರಾಜ್ಯ ಸರ್ಕಾರಿ ನೌಕರರ ಸಂಘವು ಪ್ರತಿ ವರ್ಷ ರಾಜ್ಯದಾದ್ಯಂತ ಸುಮಾರು ಹತ್ತು ಸಾವಿರ ಸರ್ಕಾರಿ ನೌಕರರ ಪ್ರತಿಭಾನ್ವಿತ ಮಕ್ಕಳಿಗೆ ನಗದು ಪುರಸ್ಕಾರ ಮತ್ತು ಸ್ಮರಣಿಕೆ ನೀಡಿ ಗೌರವಿಸುತ್ತಾ ಗೌರವಿಸ್ತಾ ಬಂದಿದೆ. ಇದರ ಭಾಗವಾಗಿ shivamogga ಜಿಲ್ಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯು ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಪಡೆದು ಉತ್ತೀರ್ಣರಾದ ನಾನೂರು ಸರ್ಕಾರಿ ನೌಕರರ ಮಕ್ಕಳನ್ನ ಗುರುತಿಸಿ ಅವರಿಗೆ ಒಂದು ಸಾವಿರ ರೂಪಾಯಿ ನಗದು ಮತ್ತು ಸ್ಮರಣಿಕೆ ನೀಡಲಾಗುವುದು ಅಂತ ಹೇಳಿದರು.
ಆಯ್ಕೆ ಆಗಿರುವಂಥ ಸಂಸದರು, ಶಾಸಕರು ಮತ್ತು ಬೋರ್ಡ್ ಚೇರ್ಮನ್ಸ್ಗಳಿಗೆ ಒಂದು ಅಭಿನಂದನೆಯನ್ನು ಮಾಡಬೇಕು ಅನ್ನುವಂಥದ್ದು ಒಂದು ಉದ್ದೇಶ, ನಾವು ಒಂದು ಸಂಪ್ರದಾಯ. ಸೊ ಎಲ್ಲ ಸಂದರ್ಭಗಳಲ್ಲೂ ಕೂಡ ಆದಾಗ ಒಂದು ಕಾರ್ಯಕ್ರಮವನ್ನು ಮಾಡಿ ಮಾಡುವಂಥದ್ದು ಒಂದು ಸಂದರ್ಭ. ಹಾಗಾಗಿ ಆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಪ್ರಮುಖವಾಗಿ ಭೋಜೇಗೌಡರು, ಧನಂಜಯ್ ಸರ್ಜಿಯವರು, ಬಲ್ಕೀಶ್ ಬಾನ್ ಅವರು, ಮಂಜುನಾಥ್ ಗೌಡರು, ಸುಂದರೇಶ್ ಮತ್ತು ರವಿಕುಮಾರ್ ಪಲ್ಲವಿಯವರು, ಹಾಗೆಯೇ ಎಂ ಪಿ ಅವರಾದಂಥ ರಾಘವೇಂದ್ರ ಅವರು, ಇಷ್ಟು ಜನಗಳಿಗೆ ಇತ್ತೀಚೆಗೆ ನಡೆದಂಥ ಚುನಾವಣೆಗಳಲ್ಲಿ ಮತ್ತು ನಾಮಿನೇಷನಲ್ಲಿ ಆಗಿರುವಂಥ ಜನಪ್ರತಿನಿಧಿಗಳಿಗೆ ಒಂದು ಅಭಿನಂದನೆಯನ್ನು ಕೂಡ ಇಟ್ಕೊಂಡಿದ್ದೇವೆ. ಅವರಿಗೆ ಸನ್ಮಾನವನ್ನು ಕೂಡ ನಾವು ಆ ಕಾರ್ಯಕ್ರಮದಲ್ಲಿ ಮಾಡ್ತೇವೆ. ಎರಡನೇದು ನಮ್ಮ ನವೀಕೃತ ಒಂದು ಭವನ. ಸೊ ಅದು ಹಳೆ ಫ್ರಂಟೆಲ್ಲ ಎಲಿವೇಶನ್ ಎಲ್ಲ ತುಂಬ ಡಿಸ್ಟರ್ಬ್ ಆಗಿತ್ತು. ಅದು ಹೊಸದಾಗಿ ಸುಮಾರು ಒಂದು ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ ಒಂದೆಲ್ಲ ರಿನಿವೇಟ್ ಮಾಡಿ ಒಂದು ಇಂಟೀರಿಯರ್ಸ್ ಎಲ್ಲ ಕೂಡ ಒಂದಿಷ್ಟು ವರ್ಕ್ ಮಾಡಿದ್ವಿ. ಅದನ್ನು ಕೂಡ ಒಂದು ಉದ್ಘಾಟನೆ ಮಾಡಬೇಕು ಅಂತೇಳಿ ಅದನ್ನು ಕೂಡ ಆ ಕಾರ್ಯಕ್ರಮದ ಜೊತೆ ಜೋಡಿಸ್ಕೊಂಡಿರೋದು. ಇದೆಲ್ಲದಕ್ಕೂ ಮುಖ್ಯವಾಗಿ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಆ ಪ್ರತಿಭಾ ಪುರಸ್ಕಾರ ಅನ್ನುವಂಥ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಸೊ ಇದು ಪ್ರತಿ ವರ್ಷ ನಾವು ರಾಜ್ಯ ಸರ್ಕಾರಿ ನೌಕರ ಸಂಘದಿಂದ ಮಾಡುವಂಥ ಕಾರ್ಯಕ್ರಮ. ಸುಮಾರು ಶಿವಮೊಗ್ಗದಲ್ಲಿ ಐನೂ ನಾಲ್ನೂರಕ್ಕೂ ಹೆಚ್ಚು ಮಕ್ಕಳಿದ್ದಾರೆ. ಅರೌಂಡ್ ಫೈವ್ ಹಂಡ್ರೆಡ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ತೊಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ತೆಗೆದವರಿಗೆ ರಾಜ್ಯ ಸಂಘದಿಂದ ನಾವು ಅಧ್ಯಕ್ಷರಾದ ಮೇಲೆ ಕಳೆದ ನಾಲ್ಕು ವರ್ಷಗಳಿಂದ ಆನ್ಲೈನಲ್ಲಿ ಅಪ್ಲಿಕೇಶನ್ ಕಾಲ್ ಮಾಡಿ ಸೆಲೆಕ್ಟ್ ಮಾಡಿ ಗುರುತಿಸ್ತೇವೆ. ಇಷ್ಟೊಂದು ಈ ವರ್ಷ ಹತ್ತು ಸಾವಿರ ಜನ ಮಕ್ಕಳು ರಾಜ್ಯ ಸಂಘದಿಂದ ನಾವು ಕೊಡ್ತಾ ಇದ್ದೀವಿ. ಈಗಾಗಲೇ ಬೆಂಗಳೂರು, ಬೆಂಗಳೂರು ರೂರಲ್, ರಾಯಚೂರು ಆ್ಯಂಡ್ ರಾಮನಗರ ಮೂರು ಜಿಲ್ಲೆ ಮುಗಿಸ್ಕೊಂಡು ನಾಲ್ಕನೇ ಜಿಲ್ಲೆ ಮಾಡ್ತಾ ಇದ್ದೀವಿ. ಇಪ್ಪತ್ತ ಎರಡಕ್ಕೆ ಬಾಗಲಕೋಟೆ ಇದೆ. ಹೀಗೆ ಪ್ರತಿ ಜಿಲ್ಲೆಯಲ್ಲೂ ನಾಲ್ನೂರಿಂದ ಐನೂರು ಮಕ್ಕಳು ನೈಂಟಿ ಟು ಹಂಡ್ರೆಡ್ ಪರ್ಸೆಂಟ್ ಅಂಕವನ್ನು state syllabus, C B S C and I C S C ತೆಗೆದವ್ರಿಗೆ ನಾವು ಒಂದು ಸಾವಿರ ರೂಪಾಯಿ ನಗದು ಪುರಸ್ಕಾರ, ಒಂದು ಶಾಲು, ಒಂದು ಹಾರ, ಒಂದು ಬ್ಯಾಗು ಮತ್ತು ಒಂದು ಸ್ಮರಣಿಕೆಯನ್ನು ಕೊಟ್ಟು ಅವ್ರನ್ನ ಗೌರವಿಸುವಂಥ ಕೆಲಸವನ್ನು ರಾಜ್ಯದಲ್ಲಿ ಮಾಡ್ತಾ ಇದ್ದೇವೆ. ಅದರ ಒಂದು ಭಾಗವಾಗಿ shivamogga ಜಿಲ್ಲೆಯಲ್ಲಿರುವಂಥ ನಮ್ಮ ಸರ್ಕಾರಿ ನೌಕರ ಮಕ್ಕಳು ಇನ್ಕ್ಲೂಡಿಂಗ್ ಪೊಲೀಸ್ ಸೇರಿ ಸೊ ಈ ಒಂದು ಪ್ರತಿಭಾ ಪುರಸ್ಕಾರವನ್ನು ಕೂಡ ಪ್ರಮುಖವಾಗಿರುವಂಥ S L C P U C ಸ್ಟೂಡೆಂಟ್ಸ್ಗೆ ನಾವು ಆ ವೇದಿಕೆಯಲ್ಲಿ ಮಾಡ್ತಾ ಇದ್ದೇವೆ. ಪ್ರತಿ ವರ್ಷ ಕೂಡ ಮಾಡ್ತೇವೆ. ಸ್ವಲ್ಪ ಅದನ್ನು ಜುಲೈನಲ್ಲಿ ಮಾಡ್ತಿದ್ವಿ. ಈಗೆಲ್ಲ ಮಕ್ಳುಗಳ ಅಡ್ಮಿಷನ್ಸ್ಗಳು ಬೇರೆ ಕಡೆ ಹೋಗ್ತಾರೆ ಅಂತೇಳಿ ಸಂಡೇ ಪ್ಲಾನ್ ಮಾಡ್ಕೊಂಡು ನಾವು ಅದನ್ನು ಪ್ರೋಗ್ರಾಮನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಸೊ ಆ ಒಂದು ಪ್ರತಿಭಾ ಪುರಸ್ಕಾರದಲ್ಲಿ ಪ್ರೋಟೋಕಾಲ್ ಪ್ರಕಾರ ನಮ್ಮ ಶಿವಮೊಗ್ಗ ಜಿಲ್ಲೆಯ ಶಿಕ್ಷಣ ಸಚಿವರಾಗಿರುವಂಥ ಮಧು ಬಂಗಾರಪ್ಪನವರು ಉದ್ಘಾಟನೆಯನ್ನು ಮಾಡ್ತಾರೆ. ಇನ್ನು ಉಳಿದಂತೆ M L S, M L Cs ಯಾರ್ಯಾರು ಇದ್ದಾರೆ ಅವರೆಲ್ಲ ಇರ್ತಾರೆ. ಮತ್ತು D C S P C ಅವರು ಸ್ಟೂಡೆಂಟ್ಸ್ಗೆ ಒಂದಿಷ್ಟು ಪ್ರೇರಣಾ ನುಡಿಗಳನ್ನು ಕೂಡ ಹೇಳಬೇಕು ಅಂದಾಗ ಅವ್ರು ಕೂಡ half an half an hour time ತೊಗೊಂಡಿದ್ದಾರೆ. So ಅವರು ಕೂಡ ಬರ್ತಾರೆ, ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಮಾತನಾಡ್ತಾರೆ. ಸೊ ಮೊನ್ನೆ ನಾನು ಬೆಂಗಳೂರಿನಲ್ಲಿ ಕೂಡ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವ್ರನ್ನ ಕರೆಸಿ ಬೆಂಗಳೂರಿನಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಉದ್ಘಾಟನೆಯನ್ನು ಕೂಡ ಈ ಕಾರ್ಯಕ್ರಮವನ್ನು ಮೊನ್ನೆ ಸಂಜೆ ಸಾಂಕೇತಿಕವಾಗಿ ಟೌನ್ ಹಾಲ್ನಲ್ಲಿ ನಾವು ಮಾಡಿದ್ವಿ. ಸೊ ಈಗ ಅದರ ಮುಂದುವರೆದ ಭಾಗವಾಗಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ಈಗ ನಾವು ಪ್ರಾರಂಭವನ್ನು ಮಾಡ್ತೇವೆ. ಈ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ಒಂದು ದೊಡ್ಡ ಪ್ರಮಾಣದಲ್ಲಿ ಈ ಥರದ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥದ್ದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ. ಕೇವಲ ಎಲ್ಲ ಒಂದು ವರ್ಷಕ್ಕೆ ಮಾಡೋದು ಬಿಡೋದಲ್ಲ, ಪ್ರತಿ ವರ್ಷ ನಿರಂತರವಾಗಿ ಶಾಶ್ವತವಾಗಿರುವಂಥ ಕಾರ್ಯಕ್ರಮವನ್ನು ನಮ್ಮ ಸಂಘಟನೆ ರೂಪಿಸಿದೆ. ಇದೊಂದು ಹೆಮ್ಮೆಯ ಕಾರ್ಯಕ್ರಮ ಮತ್ತು ಇದ್ರ ಬಗ್ಗೆ ತುಂಬ ಮೆಚ್ಚುಗೆ ಅಭಿಮಾನಗಳು ನೌಕರರು ಕೂಡ ವ್ಯಕ್ತಪಡಿಸಿರೋದನ್ನು ನಾನು ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಇಷ್ಟು ಮೂರು ಕಾರ್ಯಕ್ರಮಗಳು ಒಟ್ಟಿಗೆ ಸೇರಿದ್ರೆ ಪದೇ ಪದೇ ಮಾಡೋದು ಬೇಡ ಅಂತೇಳಿ ಜೋಡಿಸ್ಕೊಂಡು ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇರುವಂಥದ್ದು. ಸೊ ಈಗಾಗಲೇ ನಾವೆಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಆನ್ಲೈನ್ ಮೂಲಕ ತಿಳಿಸಿದ್ದೇವೆ, ಫೋನ್ ಮೂಲಕ ತಿಳಿಸಿದ್ದೇವೆ. ಎಲ್ಲರೂ ಕೂಡ ಅವತ್ತಿನ ದಿವಸ ಬರ್ತಾರೆ, ಅವರು ಅವ್ರ ಪೇರೆಂಟ್ಸ್ ಎಲ್ಲ ಕೂಡ. ಸೊ ಆ ಒಂದು ಕಾರ್ಯಕ್ರಮನ ಕಣ್ ತುಂಬ್ತಾರೆ, ಕಣ್ ತುಂಬಿಕೊಳ್ತಾರೆ ಮತ್ತು ಖುಷಿಯನ್ನು ಕೂಡ ಎಲ್ಲ ಅವ್ರ ಪೇರೆಂಟ್ಸು ಕೂಡ ಪಡ್ತಾರೆ. ಇದರಿಂದ ಸಂಘಟನೆಗೆ ತುಂಬ ಗೌರವ ಬಂದಿದೆ ಅನ್ನುವಂಥದ್ದನ್ನು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸೊ ಈ ರೀತಿಯಾಗಿರುವಂಥ ಮೂರು ಕಾರ್ಯಕ್ರಮಗಳನ್ನು ಕೂಡ ಜೋಡಿಸ್ಕೊಂಡು ಇವತ್ತು ನಾವು ಅದು ಭಾನುವಾರ ಇಪ್ಪತ್ತ್ಮೂರನೇ ತಾರೀಕು ಹತ್ತುವರೆಗೆ ಇದೆ. ಮಧ್ಯಾಹ್ನ ಎಲ್ರಿಗೂ ಕೂಡ ಊಟದ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ ಶಿ ವೀರಶೈವ ಕಲ್ಯಾಣ ಮಂದಿರದಲ್ಲಿ. Because ಮಳೆ ಎಲ್ಲ ಬರುತ್ತೆ ಅಂತ ಹೇಳಿ ಔಟ್ಸೈಡಲ್ಲಿ ಆಗಲ್ಲ ಅಂತೇಳಿ ಅದು ಕೂಡ ಇದೆ. ಇಷ್ಟು ಕಾರ್ಯಕ್ರಮವನ್ನು ನಾವು ಜೋಡಿಸ್ಕೊಂಡು ಇವತ್ತು ಇಪ್ಪತ್ತ್ಮೂರನೇ ತಾರೀಕು ಭಾನುವಾರ ಮಾಡ್ತಾ ಇದ್ದೇವೆ. ದಯಮಾಡಿ ತಮ್ಮ ಪತ್ರಿಕೆಗಳಲ್ಲಿ ಕೂಡ ಮಾಧ್ಯಮದಲ್ಲಿ ಕೂಡ ಅದನ್ನು ಇದ್ರ ಬಗ್ಗೆ ವ್ಯಾಪಕವಾಗಿರುವಂಥ ಇನ್ಫಾರ್ಮೇಷನನ್ನು ತಾವು ತಿಳಿಸ್ಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತಾ, ಸೊ ಈ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮುಖ್ಯವಾಗಿರುವಂಥದ್ದನ್ನೋದನ್ನು ತಮ್ಮ ಗಮನಕ್ಕೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದ್ರ ಜೊತೆ ಕಟ್ಟಡದ ಉದ್ಘಾಟನೆ ಮತ್ತು ಅಭಿನಂದನಾ ಕಾರ್ಯಕ್ರಮನೂ ಕೂಡ ಇದ್ರ ಜೊತೆ ನಾವು ಕೈ ಜೋಡಿಸ್ ಜೋಡಿಸ್ಕೊಂಡಿದ್ದೇವೆ. ಬಹುಶಃ ಇನ್ನೊಂದು ಎರಡು ತಿಂಗಳಿಗೆ ಆ ಕೆ ಇ ಬಿ ಸರ್ಕಲಲ್ಲಿರುವಂಥ ಒಂದು ದೊಡ್ಡ ಭವನ ಕೂಡ ಅದು ಪೇಂಟಿಂಗ್ ವರ್ಕ್ ಸ್ಟಾರ್ಟ್ ಆಗಿದೆ. ಬಹುಶಃ ಇನ್ನೊಂದು ಒನ್ ಆರ್ ಟೂ ಮಂತ್ಸ್ಗೆ ಅದನ್ನು ಕೂಡ ಉದ್ಘಾಟನೆ ಮಾಡಬೇಕು ಅನ್ನುವಂಥ ಯೋಚನೆ ಕೂಡ ನಮ್ಮದು ಆಗಿದೆ. ಸುಮಾರು ಅದು ಇಪ್ಪತ್ತಾರು ಕೋಟಿ ವೆಚ್ಚದಲ್ಲಿ ಒಂದು ದೊಡ್ಡ ಆ ಚೌಲ್ಟ್ರಿಯನ್ನು ನಮ್ಮ ನೌಕರಿಗೆ ಇಡೀ ದೇಶದಲ್ಲೆಲ್ಲ, ಕರ್ನಾಟಕದಲ್ಲಿ ಎಲ್ಲೂ ಕೂಡ ಯಾವ ಜಿಲ್ಲೆಯಲ್ಲೂ ಇಲ್ಲದಿದ್ದರೆ ಶಿವಮೊಗ್ಗದಲ್ಲಿದೆ. ಸೊ ನಮ್ಮ ಸ್ವಂತ ಅಸೋಸಿಯೇಷನ್ ಜಾಗಕ್ಕೆ ಸರ್ಕಾರದ ಸಹಕಾರದಿಂದ ಆ ಕೆಲಸಗಳು ಹಿಂದಿನ ಅವಧಿನಲ್ಲಿ ಕೂಡ ಆಗಿರುವಂಥದ್ದು. ಅದನ್ನು ಕೂಡ ಇನ್ನೊಂದು ಟೂ ಮಂತ್ಸ್ಗೆ ಅದನ್ನು ಉದ್ಘಾಟನೆಯನ್ನು ಕೂಡ ಮಾಡ್ತೇವೆ. ಅದ್ರ ಜೊತೆ ರಾಜ್ಯ ಸರ್ಕಾರಿ ನೌಕರ ಒಂದು ರಾಜ್ಯ ಮಟ್ಟದ ಒಂದು ಕ್ರೀಡಾಕೂಟವನ್ನು ಆ ಶಿವಮೊಗ್ಗದಲ್ಲಿ ಬಹುಶಃ ಮಳೆ ನೋಡ್ಕೊಂಡು ನಾವು ಕೂಡ ಅಧಿಕಾರಿಗಳ ಲೆವೆಲಲ್ಲಿ ಚರ್ಚೆ ಆಗಿದೆ. ರಾಜ್ಯ ಮಟ್ಟದ ಸರ್ಕಾರಿ ನೌಕರ ಕ್ರೀಡಾಕೂಟ ಶಿವಮೊಗ್ಗದಲ್ಲಿ ಕೂಡ ಈ ತಿಂಗಳ ಎಂಡ್ ಆರ್ ಜುಲೈ ಫಸ್ಟಲ್ಲಿ ಮಾಡಬೇಕು ಅಂತೇಳಿ ಯೋಚನೆ ಮಾಡ್ತೇವೆ. ಮುಖ್ಯಮಂತ್ರಿಗಳು ಕೂಡ ಕಾರ್ಯಕ್ರಮಕ್ಕೆ ಬಂದು ಉದ್ಘಾಟನೆಯನ್ನು ಮಾಡೋರಿದ್ದಾರೆ. ಹನ್ನೊಂದು ಸಾವಿರ ಜನ, ತ್ರೀ ಡೇಸು ಸುಮಾರು ನೂರ ಎರಡು ಈವೆಂಟ್ಸ್ಗಳಿರುತ್ತೆ. ಸೊ ತುಂಬ ದೊಡ್ಡದಾಗಿ ಆ ಈವೆಂಟ್ಸ್ ಕೂಡ ಆಗುತ್ತೆ. ಸೊ ಅದು ಕೂಡ ನಮ್ಮ ಮುಂದಿನ ತಿಂಗಳು ನಡೆಯುವಂಥ ಕಾರ್ಯಕ್ರಮಗಳನ್ನುವಂಥ ಮಾಹಿತಿಯನ್ನು ತಮ್ಮ ಗಮನಕ್ಕೆ ಸೂಚ್ಯವಾಗಿ ಹೇಳ್ತಾ ಈ ಮೂರು ಕಾರ್ಯಕ್ರಮಗಳ ಸಂಬಂಧವಾಗಿ ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ವಿಚಾರಗಳನ್ನು ಹೇಳಿದ್ದೇನೆ. ಧನ್ಯವಾದ.